ವಾಡಿಕೆ ನಾವು ಸೃಷ್ಟಿ ಮಾಡಿದ್ದಲ್ಲ. ಒಂದನೇದು, ಈ ಚನ್ನರಾಯಪಟ್ಟಣದಲ್ಲಿ ಏನು ರೈತರು ಈಗ ನಿನ್ನೆ ಮೊನ್ನೆ ಮಾಡಿದಾರೆ, ಅವ್ರು ಮೊದಲು ಕೂಡ ಮಾಡಿದ್ದಾರೆ. ಅವರು ಮೊದಲು ಕೂಡ ಯಾಕಂದ್ರೆ ಅವ್ರದೇ ಫಸ್ಟ್ ನೊಟಿಫಿಕೇಷನ್ ಆಗಿದ್ದು 28/4 ಅಂದ್ರೆ ಸುಮಾರು 450 500 ಎಕರೆ ಏನದಲ್ಲ, ಅದು ಅವರು ಒಪ್ಕೊಂಡ ಮೇಲೆ ಹಿಂದೆ ನೊಟಿಫಿಕೇಷನ್ ಆಗಿದೆ. ಅದು ಆ ರೈತರು ಕೊಡಲಿಕ್ಕೆ ಬಹುತೇಕ ಜನ ಸಹ ರೆಡಿ ಇದ್ದಾರೆ. ಆ ರೈತರದ್ದು ವಿಷಯ ಬೇರೆ. ಈಗ ಅದನ್ನು ಬಿಟ್ಟು ಇವರು ಹೋರಾಟ ಮಾಡ್ತಾ ಇರುವಂಥದ್ದು ಏನಿದೆಲ್ಲ ಅದು ಬೇರೆ ಇದೆ. ನಾಳೆ 15ನೇ ತಾರೀಕಿಗೆ ಮೀಟಿಂಗ್ ಇದೆ. ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳು ಅವ್ರಿಗೆ ಏನು ಹೇಳಬೇಕು ಅದನ್ನು ಹೇಳ್ತಾರೆ.
ನಿನ್ನೆ ಸಭೆ ಬೇರೆ ಆಗಿದೆ ಸರ್ ದೇವನಹಳ್ಳಿಯಲ್ಲಿ.
ಗ್ರೀನ್ ಬೆಲ್ಟ್ ಅಸ್ತ್ರ ಅಲ್ಲ ಸರ್,
ಅದೆಲ್ಲ ಈಗ ಅದನ್ನ ನಿನ್ನೆ ಸಭೆ ಆಗಿದ್ದನ್ನ ಇಲ್ಲಿ ಹೇಳಕ್ಕೆ ಬರಲ್ಲ.
ಅಲ್ಲ ಸರ್,
ಮುಖ್ಯಮಂತ್ರಿಗಳು ಅದನ್ನು ನಮ್ಮ ಜೊತೆ ಚರ್ಚೆ ಮಾಡಿ ಸಾಧಕ ಬಾಧಕ ಎಲ್ಲವನ್ನು ಚರ್ಚೆ ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್.
ಮಾಡಿ ಈಗ 15ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ತಮ್ಮ ಅಂತಿಮ ನಿರ್ಣಯ ತಿಳಿಸ್ತಾರೆ.
ಸರ್, ಆ ವಿಚಾರವಾಗಿ ದೇವನಹಳ್ಳಿ ವಿಚಾರವಾಗಿ ಸರ್ ಹೈಕಮಾಂಡ್ಗೂ ಕೂಡ ಪತ್ರ ಬರೆದಿದ್ದಾರೆ ಚಿಂತಕರು ಅಂತ ಸರ್.
ಬರಿಬೋದು ಬಿಡಿ, ಅದಕ್ಕಿಂತ ತಪ್ಪಿದೆ. ಪ್ರತಿಯೊಬ್ಬರಿಗೂ ಹಕ್ಕಿದೆ. ಹೈಕಮಾಂಡ್ಗೆ ಇವತ್ತೊಂದು ದಿವಸ ಹಿಂದೆನೂ ನನಗೆ ಇವರೆಲ್ಲ ಬರೆದಿದಾಗ ನನಗೆ ಅವ್ರು ಕೆಲವೊಂದು ಕೇಳಿದ್ರು, ಅದಕ್ಕೆ ಉತ್ತರ ನಾನು ಕೊಟ್ಟಿದ್ದೀನಿ. ಇದು ಸರ್ವೇ ಸಾಮಾನ್ಯ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂಥದ್ದು ಅದೆಲ್ಲನೂ ಕೂಡ ಸರ್ವೇ ಸಾಮಾನ್ಯ. ಅವ್ರಿಗೆ ಅದರ ಹೈಕಮಾಂಡ್ ಕೇಳ್ತದೆ, ಹೈಕಮಾಂಡ್ಗೂ ಅರಿವು ಇರ್ತದೆ ಎರಡೂ ಕಡೆ.
ಅಲ್ಲ ಸರ್, ಪರೋಕ್ಷವಾಗಿ ಸರ್ಕಾರ ಗ್ರೀನ್ ಬೆಲ್ಟ್ ಅಸ್ತ್ರ ಪ್ರಯೋಗ ಮಾಡ್ತಾ ಅಂತ.
ನಿನ್ನೆ ಸಿಎಂ ಭೇಟಿ ಆದವರು ರೈತರಲ್ಲ ಅಂತ.
ನೋಡಿ, ಗ್ರೀನ್ ಬೆಲ್ಟ್ ಅಸ್ತ್ರ ಅದೆಲ್ಲನೂ ಕೂಡ ನಾನು ಈಗೇನು ಹೇಳೋಕ್ಕೆ ಬರೋದಿಲ್ಲ. ಈಗ ಹೋರಾಟ ನಡೀತಿರುವಂಥದ್ದು, ಹೋರಾಟ ಮಾಡೋಂಥವ್ರದ್ದು ಏನಿದೆ ಉದ್ದೇಶ ಅವ್ರದ್ದು? ಕೃಷಿ ಭೂಮಿ ಕೃಷಿಯಾಗಿ ಉಳಿಬೇಕು ಅಂತೇಳಿ, ಕರೆಕ್ಟಾ? ಕೃಷಿ ಭೂಮಿ ಕೃಷಿಯಾಗಿಯೇ ಉಳಿಬೇಕು, ಬೇರೆ ಉದ್ದೇಶಕ್ಕೆ ಬಳಕೆ ಆಗಬಾರ್ದು ಅಂತ ಅವ್ರ ಡಿಮ್ಯಾಂಡ್ ಇದೆ. ನಾವು ಇವತ್ತೊಂದು ದಿವಸ ಒಳ್ಳೆ ರೇಟ್ ಕೊಡ್ತೀವಪ್ಪ, ಅಥವಾ ಈ ಒಳ್ಳೆ ರೇಟನ್ನು ಕೂಡ ನನ್ನ ಮುಖ್ಯಮಂತ್ರಿಗೆ ಅನೌನ್ಸ್ ಮಾಡ್ತಾರೆ ನಾಡ್ದು. ಒಳ್ಳೆ ರೇಟ್ ಕೊಡ್ತೀವಿ, ಡೆವಲಪ್ ಲ್ಯಾಂಡ್ ಕೊಡ್ತೀವಿ. ಅಲ್ಲಿ ಬೆಲೆ ಬಾಳೋ ಭೂಮಿ ಇದೆ, ಡೆವಲಪ್ ಲ್ಯಾಂಡ್ಗೂ ಕೂಡ ಅಷ್ಟೇ ಬರ್ತದೆ. ಈಗ 10,781 ಸ್ಕ್ವೇರ್ ಫೀಟ್ ಕೊಡ್ತೀವಿ. ಅದನ್ನು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಚಿಂತನೆ ಮಾಡ್ತಾ ಇದ್ದೀವಿ. ಅದರೆಲ್ಲ ಆಫರ್ ಮಾಡ್ತೀವಿ. ಇಷ್ಟಾದ್ಮೇಲೂ ಕೂಡ ಇವರು ಇದು ಮಾಡಿದರೆ ಅದು ಮುಂದೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವಾಗ.
ಸರ್, ನಿನ್ನೆ ಭೇಟಿಯಾದ ರೈತರಲ್ಲ, ಕಾಂಗ್ರೆಸ್
ಸರ್, ಕೆಲವರು ಈ ವೋಟ್
ಏನ್ ಮನವಿ ಮಾಡಿದ್ರು ಸರ್ ಸಿಎಂಗೆ?
ಮುಖಂಡರು ಅಂತ ಪೋಸ್ಟ್ ಹಾಕಿದ್ರೆ ಹೋರಾಟಗಾರರು.
ನೋಡಿ, ನಿನ್ನೆ ಒಂದು ಹೇಳ ನಾನು ಅವ್ರ ಇದ್ರಲ್ಲಿ ಬೆಳಕಾಗಲ್ಲ. ಯಾರು ಹೋರಾಟಗಾರರು ಯಾರು ಹೋರಾಟಗಾರ ಅಲ್ಲ ಅಂತ ಅನ್ನೋದನ್ನ ನಿರ್ಧಾರ ಮಾಡೋಕ್ಕಾಗಲ್ಲ.
ಒಂದು ಪತ್ರಿಕಾ
ಕೇಳಿ, ಈಗ ಅವರು ನಿನ್ನೆ ಕೆಲವೊಬ್ರು ಬಂದಿದ್ದಾರಲ್ಲ, ಅವರು ಪಾಣಿ ತೊಗೊಂಬಂದಿದ್ರು. ಸುಮಾರು 400 ಎಷ್ಟು ಎಕರೆಗಳದ ಅವ್ರು ತಮ್ಮದು ಪಾಣಿ ತೊಗೊಂಬಂದಿದ್ರು, RTC ತಮ್ಮದು.
RTC
ಮತ್ತೆ
ಈಗ ಹೋರಾಟ ಮಾಡ್ತಾರೆ ಸರ್ ಫ್ರೀಡಂ ಪಾರ್ಕ್ ಅಲ್ಲಿ, ಅವರು ಅದರ ಸದಸ್ಯರಲ್ಲ.
ಸದಸ್ಯರೆಲ್ಲ ಬೇರೆ, ರೈತರು ಭೂಮಿ ಇದ್ದವನು ಇಂಪಾರ್ಟೆಂಟ್ ಅಲ್ಲ.
ಇಬ್ಬರು ಗೊಂದಲ ಆಗ್ತಿದೆ ಅಂತ ಕೆಲವರು ಕೊಡಬೇಕು ಅಂತ.
ಸರ್
ಭೂಮಿ ಈಗ ಇದ್ರಲ್ಲಿ ಯಾವುದೇ ಇದ್ರಾಗ ಈಗ ಯಾರು ಇಂಪಾರ್ಟೆಂಟು? ಭೂಮಿ ಇದ್ದ ರೈತರು ಇಂಪಾರ್ಟೆಂಟ್. ಈಗ ನಾನು ಹೋರಾಟ ಮಾಡ್ತಿದ್ರೆ ನನ್ನ ಭೂಮಿ ಇಲ್ಲಪ್ಪ, ನಾನು ಹೋರಾಟ ಮಾಡ್ತಿದ್ದೆ ಅಂತೇಳಿ ನಾನು ಇಂಪಾರ್ಟೆಂಟ್ ಅಲ್ಲ. ನನಗೆ ರೈತರು ಕೂಡ ಡೈರೆಕ್ಟ್ ಇರೋ ಸಂಬಂಧ. ಅವ್ರು ಕೊಡಬೇಕಾಗಿದ್ದರೆ ಕೊಡ್ತಾರೆ, ಬೇಡ ಅಂದ್ರೆ ಬಿಡ್ತಾರೆ.
ಸರ್ ಹಂಗಂದ್ರೆ ಸರ್ ಕೆಲವರು
ಯಾರಿಗೂ ಒತ್ತಾಯ ನಾವು ಮಾಡೋದಲ್ಲ. ಮುಖ್ಯಮಂತ್ರಿಗಳು ಒಂದು ಒಳ್ಳೆ ನಿರ್ಣಯ ತೆಗೆದುಕೋತೀವಿ. ಸೊ ನೋಡಿ, ನಾನು ಪರ್ಟಿಕ್ಯುಲರ್ಲಿ ಲ್ಯಾಂಡ್ ಎಕ್ವಿಷನ್ ವಿಚಾರದಲ್ಲಿ ನಾನು ಕೂಡ ರೈತನಾಗಿ ನಾನು ಹೋರಾಟ ಮಾಡಿ ನಾನು ಬರಗಾಲದ ಬಿಜಾಪುರನ್ನ ಇವತ್ತೊಂದು ದಿವಸ ನಾನು ಸಂಪತ್ಭರಿತವಾದಂಥ ಬಿಜಾಪುರ ಮಾಡಿದಂತ ಎಲ್ಲ ಹಿಂದೆ ಇದ್ದಾರೆ ನೋಡಿ ಬಿಜಾಪುರದವರು. ಮೊದಲು ಬಿಜಾಪುರ ಹೆಂಗಿತ್ತು, ಇವತ್ತು ಬಿಜಾಪುರ ಹೆಂಗಿದೆ.
ಬರದ ನಾಡು ಹಿಂದುಳಿದ ನಾಡು ಅಂತಂದವ್ರೀಗ ಸಂಪತ್ ಭರಿತ ನಾಡು ಮಾಡಿದಂಥವ್ ನಾನು. ಏನು ಹೀಗಾಗಿ ನನಗೂ ರೈತರ ಇದು ಗೊತ್ತಿದೆ.
ಸರ್, ಹಾಗಾದ್ರೆ ಈ ಹೋರಾಟದಲ್ಲಿ ಸರ್, ರೈತರ ಹೋರಾಟದಲ್ಲಿ ಕೆಲವರು ಭಾಗಿಯಾಗಿ ಹೋರಾಟವನ್ನೇ ದಿಕ್ತಪ್ಪಿಸ್ತಾ ಇದ್ದಾರಾ?
ಅಂಥವು ಯಾವುದನ್ನು ಕೂಡ ಆಗೋದಿಲ್ರಿ. ನಾಳೆ ನಾಡ್ದು ಮುಖ್ಯಮಂತ್ರಿಗಳ ಮೀಟಿಂಗ್ ಇದೆ. ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿದ್ದಾರೆ, ಒಂದು ಒಳ್ಳೆಯ ನಿರ್ಧಾರ ಮಾಡ್ತಾರೆ.
ರಿಯಲ್ ಎಸ್ಟೇಟ್ ಮಾಫಿಯಾ ಏನಾದರೂ ಇದೆಯಾ ಸರ್ ನಿಮಗೆ?
ನಾನು ಯಾವುದನ್ನು ಕೂಡ ಹೇಳಕ್ಕೆ ಹೋಗಲ್ಲ. ಆದ್ರೆ ನನ್ನ ಕಡೆ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ಇದೆ.
ಈ ಕಡೆ ನೋಡಿ ಸರ್, ಈ ಕಡೆ. ಹಾಂ ಸರ್.
ನನಗೆ ಸಂಪೂರ್ಣವಾದಂಥ ಮಾಹಿತಿ ಏನಿದೆ ಅಂದರೆ, ಯಾರ್ಯಾರೆಲ್ಲ ಅಗ್ರಿಮೆಂಟ್ ಹೋಲ್ಡರ್ಸ್ ಇದ್ದಾರೆ, ಯಾರ್ಯಾರು ರಾಜಕಾರಣಿಗಳ ಲ್ಯಾಂಡ್ ಎಷ್ಟಿದೆ, ನಮ್ಮಂಥವ್ರದ್ದು ಏನ್ರಿ, ನಮ್ಮಂಥವ್ರದ್ದು ಅಂತ ತಿಳ್ಕೊಳ್ಳಿ, ಯಾರ್ಯಾರ್ದು ಅಗ್ರಿಮೆಂಟ್ ಹೋಲ್ಡರ್ಸ್ ಏನಿದಾವೆ ಎಲ್ಲ ನನಗೆ ಗೊತ್ತಿದೆ.
ಹಾಂ ಸರ್. ಹಾಂ ಹಾಂ ಸರ್. ಓ ಸರ್, ರಾಜಕಾರಣಿಗಳ ಕುಮ್ಮಕ್ಕಿದೆಯಾ ಅಂತ ಸರ್ ಈ ಥರದ್ದು?
ನಾನು ಯಾವುದು ಮಾಡೋಕ್ಕೆ ಹೋಗಲ್ಲಪ್ಪ. ನಾನು ಇದನ್ನು ಸುಮ್ಮನೆ ಇದು ಇದು ಮಾಡಿ ಕಾಂಟ್ರವರ್ಸಿ ಮಾಡೋಕ್ಕೆ ಹೋಗಲ್ಲ.
ಹಾಂ ಸರ್.
ಈಗ ಪ್ರತಿಯೊಬ್ಬರಿಗೂ ಹೋರಾಟ ಹಾಕಿದೆ, ಅವರು ಬೇಡ ಅಂತಂತಾರೆ, ಇವರು ತಗೊಳ್ಳಿ ಅಂತಾರೆ, ನಮ್ಗೆ ಆ ರೇಟ್ ಕೊಡುತ್ತೆ, ಆ ರೇಟ್ ಕೊಡೋಕ್ಕಾಗತ್ತೆ ನಮ್ಗೆ, ಅದು ವಿಚಾರ ಮಾಡ್ಬೇಕಾಗ್ತದೆ.
ಸರ್ ಈಗ
ಇದು ಸುಮ್ಮನೆ ನಾನು ಈ ಗೊಂದಲಕ್ಕೆ ಸೃಷ್ಟಿ ಮಾಡೋಕ್ಕೆ ಹೋಗೋದಿಲ್ಲ.
ಸರ್,
ಸರ್
ನಾ ಯಾರ ಮ್ಯಾಗೂ ಅಲಿಗೇಷನ್ ಮಾಡೋಕ್ಕೆ ಹೋಗ್ತಾ ಇಲ್ಲ.
ಹಾಂ ಸರ್.
ಇಷ್ಟೇ ಇವತ್ತೊಂದು ದಿವಸ ಉದ್ದಿಮೆಗಳು ಮತ್ತು ಏನು ಕೃಷಿ ಎರಡೂ ಕೂಡ ಹೋಗ್ಬೇಕು.
ಹಾಂ ಸರ್.
ಈಗ ನಿನ್ನೆ ನೋಡಿ, ಇಲ್ಲೇ ಇದೆ ನನ್ನ ಪಾಕೆಟ್ನಲ್ಲಿ, 17 ವರ್ಷ ನಂತರ ಏನು ನಂದಿಗ್ರಾಮ ಆಯ್ತಲ್ಲ ಟಾಟಾ ನ್ಯಾನೋ ಪ್ರಾಜೆಕ್ಟು, 17 ವರ್ಷ ನಂತರ ಟಾಟಾದವ್ರ ಜೊತೆ ಇವತ್ತೊಂದು ದಿವಸ ಮಾತುಕತೆ.
ಹಾಂ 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 ಸರ್.
17 ವರ್ಷ Tata returns to Mamata Bengal. ಎಷ್ಟು
ಟಾಟಾ ನಾನೋದು ಸರ್ ಧಾರವಾಡದ ಕೇಳಿದ್ವಿ sir last time.
ಏನ್ರಿ historic meeting since forced ಹಂಗು ಸಿನ್ಸ್ ಎಕ್ಸಿಟ್ ಏನ್ರಿ 17 ಇಯರ್ಸ್ ಏನ್ರಿ ಏನಾಗ್ತದೆ ಇದು.
ಹಾಂ. ಈಗ ಮತ್ತೆ ಬರುತ್ತೆ ಸರ್ ಕರ್ನಾಟಕಕ್ಕೆ ಟಾಟಾ ನ್ಯಾನೋ?
ಬಿಸ್ನೆಸ್ ಟುಡೇ ನಿಮ್ಮದು magazine, 17 years after Singur storm, Tata Son chairman meets ಭೇಟಿ.
ನಿಮ್ಮನ್ನು
ನನ್ನಲ್ಲಪ್ಪ, ಅಲ್ಲಿ ವೆಸ್ಟ್ ಬೆಂಗಾಲ್.
ಹಾಂ.
17 ವರ್ಷ ಇಂಡಸ್ಟ್ರೀಸ್ ಫುಲ್ ಕ್ಲೋಸ್ ಮಾಡಿದ್ರು. ಅಂದರೆ ಈ ಥರ ಎಲ್ಲ ಇರ್ತವೆ. ಹೀಗಾಗಿ ಉದ್ದಿಮೆಗಳು ಹೋಗಬೇಕು, ಕೃಷಿನೂ ಆಗ್ಬೇಕು, ರೈತರಿಗೆ ಅನ್ಯಾಯ ಆಗಬಾರ್ದು. ಅದಕ್ಕೆ ಭೂಸ್ವಾಧೀನ ಕಾಯ್ದೆ 2013 ತಂದಿದ್ದು ಯಾರು? ಕಾಂಗ್ರೆಸ್ ಸರ್ಕಾರನೇ. ನಾವು 2013 ಕಾಯ್ದೆ ಪ್ರಕಾರನೇ ಅವ್ರು ಪರಿಹಾರ ಕೊಡೋದಂದ್ರೆ, ಇನ್ನೂ ಸಂದರ್ಭ ಬಂದಾಗ ವಿಶೇಷ ಪ್ರಕರಣ ಅಂತ ಹೇಳಿ ಎಕ್ಸ್ಗ್ರೇಷನು ಕೂಡ ಜಾಸ್ತಿನೂ ಕೊಡುತ್ತವೆ.